ಹಾಯ್ ಎವ್ರಿವನ್, ನಾನು ನಿಮ್ಮ Sandarshini ಸ್ವಾಮಿ. ಬಯಸದೆ ಬಂದೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 68. ಇಂದಿನ ಸಂಚಿಕೆಯಲ್ಲಿ ವಿಕಾಸ್ ಚಂದು ಮುಖ ಮುಚ್ಚಿಕೊಂಡಿದ್ದರೆ ತಾನು ಅವಳ ತಬ್ಬಿ ಮಲಗ್ತಾನೆ. ಮುಂದೆ ವಿಕಾಸ್ ಧ್ವನಿಯಲ್ಲಿ ಇದ್ದ ಪ್ರೀತಿ ಗುರುತಿಸಿದ ಹುಡುಗಿ ಏನು ಮಾತಾಡಲ್ಲ, ಸುಮ್ಮನೆ ಇದ್ದಳು. ವಿಕಾಸ್ ಮಾತ್ರ ಚಂದು ಕೆನ್ನೆ ಮೇಲೆ ತನ್ನ ಕೆನ್ನೆ ಸೋಕಿಸಿ, ಹೇಗೆ ಪರಿಚಯ ಆದವೋ ಗೊತ್ತಿಲ್ಲ, ದೊಡ್ಡವರು ಮದುವೆ ಮಾಡಿದ್ರು, ಹೀಗಿರುವಾಗ ಹೇಗೆ ನೀನು ನನಗೆ ಹತ್ತಿರ ಆದೆ ಅದು ನನಗೆ ಗೊತ್ತಿಲ್ಲ, ನನಗೆ ಯಾವಾಗ ನಿನ್ನ ಮೇಲೆ ಪ್ರೀತಿ ಹುಟ್ಟಿತೋ ಗೊತ್ತಿಲ್ಲ, ನೀನು ಎಷ್ಟು ಬೇಗ ನನ್ನ ಮನಸ್ಸನ್ನು ಆವರಿಸಿದೆ ಅನ್ನೋದು ನನಗೆ ಈಗಲೂ ಆಶ್ಚರ್ಯ ಕಣೆ ಹುಡುಗಿ. ಆದರೆ ನಿನ್ನ ಪ್ರೀತಿನ ನಾನು ನೋಡಿದೆ, ನಿನ್ನ ಹೃದಯದ ಬಡಿತ ಕೇಳಿದ್ದೀನಿ. ಆದರೆ ಈ ಬಯಸದೆ ಬಂದ ಈ ಬಂಧ ಶಾಶ್ವತವಾಗಿ ಇರಬೇಕು ಅಂದುಕೊಂಡಿರುವೆ. ನೀನೊಂದು ಕಡೆ ನಾನೊಂದು ಕಡೆ ಇದ್ದೋರನ್ನ ಆ ದೇವರೇ ಒಂದು ಮಾಡಿದ್ದಾನೆ ಅಂತ ನಂಬಿದ್ದೇನೆ. ಪ್ರತಿ ಕ್ಷಣ ಈ ಚಂದನಾಳಲ್ಲಿ ಈ ವಿಕಾಸ್ ಇದ್ದಾನೆ ಅನ್ನೋದನ್ನು ನೋಡಿದ್ದೇನೆ. ಹೀಗೆ ಪ್ರತಿ ಜನ್ಮದಲ್ಲೂ ನೀನೇ ಬೇಕು ಕಣೆ ಹುಡುಗಿ ನನಗೆ. ನೀನೇ ನಾನಾಗಿರುವಾಗ, ನಿನ್ನಲ್ಲೇ ನಾನಿರುವಾಗ, ನೀನು ಅಂದರೆ ನಾನು ಅಂತಾನೆ ಅರ್ಥ. ನೀನು ನಾನು ಒಂದೇ ಆಗಿರುವಾಗ ಹೇಳೆ ಹುಡುಗಿ, ನಿನ್ನ ನನಗೆ ಸ್ವಂತ ಮಾಡ್ತೀಯಾ? ಹೇಳೆ ನನ್ನ ಚಂದನದ ಗೊಂಬೆ ಎಂದು ಚಂದು ನಡು ಬಳಸಿಳಿದ. ಚಂದು ತನ್ನ ಕೈ ತೆಗೆದು ವಿಕಾಸ್ ಕೈ ಮೇಲೆ ಇಟ್ಟು ಬಿಡಿಸಿಕೊಳ್ಳೋ ಪ್ರಯತ್ನ ಮಾಡುವಾಗ ವಿಕಾಸ್ ಚಂದು ಕೆನ್ನೆಗೆ ಮುತ್ತು ಕೊಟ್ಟು, I love you ಕಣೆ ಕುಳಿ, ಇನ್ನೂ ನನ್ನ ಕಾಡಿಸ್ಬೇಡ ಎಂದು ಚಂದು ಕೈಗೆ ತನ್ನ ಕೈ ಬೆಸೆದು ಚಂದು ಗಲ್ಲ ಹಿಡಿದು ತನ್ನ ಕಡೆಗೆ ತಿರುಗಿಸ್ಕೊಂಡ. ಚಂದು ಮಾತ್ರ ಕಣ್ಣನ್ನು ಇನ್ನೂ ಗಟ್ಟಿಯಾಗಿ ಮುಚ್ಚಿ ಇರುವುದನ್ನು ನೋಡಿ ತುಂಟನಂತೆ ನೋಡ್ದ. ಹೇ ಹುಡುಗಿ, ಕಣ್ಬಿಡೆ, ನಿನ್ನ ಕಣ್ಣಲ್ಲಿ ಕಾಣುವ ಪ್ರೀತಿಯ ಹೊಳಪಲ್ಲಿ ಮುಳುಗುವಾಸೆ ಎಂದು ಎರಡು ಕಣ್ಣಿಗೆ ಮುತ್ತನಿಟ್ಟ. ಚಂದು ನವಿರಾಗಿ ನಡುಗುವ ತನ್ನ ತನುವಿನ ನಿಯಂತ್ರಣ ಮಾಡುತ್ತಿರುವುದನ್ನು ವಿಕಾಸ್ ಗಮನಿಸಿ ಚಂದು ತುಟಿಗೆ ತನ್ನ ತುಟಿ ಸೇರಿಸಿದ್ದ. ಸ್ವಲ್ಪ ಸಮಯ ತನ್ನವಳ ಮಧುರ ಸವಿಯಲ್ಲಿ ಮಿಂದೆದ್ದು ತನ್ನವಳ ತುಟಿಗೆ ಮೊದಲ ಮುತ್ತಿನ ಗುರುತು ಎನ್ನುವಂತೆ ಮೆಲ್ಲಗೆ ಕಚ್ಚಿದ್ದ. ಚಂದು ಎಂದು ನೋವಿನಲ್ಲೇ ಕಣ್ಣು ಬಿಟ್ಟರೆ ವಿಕಾಸ್ ಮಾತ್ರ ಆಸೆ ಕಂಗಳ ಹೊತ್ತು ಚಂದನ ನೋಡುತ್ತ ನಕ್ಕ. ಚಂದು ಅವನು ಕೊಟ್ಟ ಸಿಹಿ ನೋವಿನ ಕಾಣಿಕೆ ಪಡೆದು ಅವನ ನೋಟವನ್ನು ಎದುರಿಸದೆ ನಾಚಿಕೆಯಲ್ಲಿ ತನ್ನ ನೋಟನ ಬದಲಿಸಿದ್ಲು. ವಿಕಾಸ್ ಅವಳ ಎದೆ ಮೇಲೆ ತನ್ನ ತಲೆ ಇಟ್ಟು ಅವಳ ಉಸಿರಿನ ಏರಿಳಿತವ ಗಮನಿಸಿದ್ದ. ನೇರವಾಗಿ ಚಂದು ಮುಖ ತನ್ನ ಕಡೆ ತಿರುಗಿಸಿ, ಭಯ ಆಗ್ತಿದ್ಯಾ ಚಂದು ಎಂದ. ಚಂದು ಉಗುಳಂಗಿ ಎರಡು ಲಿಪ್ಸ್ ಪ್ರೆಸ್ ಮಾಡಿ ಹ್ಞೂ ಎನ್ನುವಂತೆ ಸೂಚನೆ ಕೊಟ್ಟಿದ್ಲು. ತಕ್ಷಣ ವಿಕಾಸ್, ಸರಿ ಮಲಗು, ಅದಕ್ಕೇನು, ಇನ್ನು ಮುಂದೆ ನಮ್ಮ ಮುಂದೆ ಜೀವನನೇ ಇದೆ ಎಂದು ಮಲಗಲು ತಿರುಗಿದವನ ಗಟ್ಟಿಯಾಗಿ ಕಣ್ಣು ಮುಚ್ಚಿ ತಬ್ಬಿದ್ಲು. ವಿಕಾಸ್ ಒಂದು ಕ್ಷಣ ತನ್ನವಳು ಮಕ್ಕಳಾಡುವಂತೆ ಹಾಡುತ್ತಿರುವುದನ್ನು ನೋಡಿ ನಗಬೇಕಾ ಇಲ್ಲ ಸುಮ್ಮನಿರಬೇಕಾ ಎನಿಸಿತು. ಸ್ವಲ್ಪ ಸಮಯ ಕೊಟ್ಟ ಹುಡುಗ ತಾನೇ ಚಂದುನ ಮಾತಾಡಿಸಿದ್ದ. ಮೇಡಮ್, ಹೀಗೆ ನನ್ನ ತಬ್ಬಿಕೊಂಡೇ ಇದ್ರೆ ನಾನು ಹೇಗೆ ನಿದ್ದೆ ಮಾಡಲಿ ಎಂದ. ಚಂದು ಇನ್ನೂ ಗುಬ್ಬಚ್ಚಿಯಂತೆ ಅವನ ಶರ್ಟ್ ಹಿಡಿದ ಹುಡುಗಿ ನೋಡಿ ನಗುತ್ತಾ, ಒಳ್ಳೆ ಚಿಕ್ಕ ಹುಡುಗಿ ಹಾಡಿದಂತೆ ಆಡ್ತಿದ್ಯಾ ಕಣೆ ಕುಳ್ಳಿ, ನನಗೆ ಬೇಜಾರು ಮಾಡೋಕ್ಕೂ ಇಷ್ಟ ಇಲ್ಲ, ಒಪ್ಪಿಕೊಳ್ಳೋ ಧೈರ್ಯ ಕೂಡ ಇಲ್ಲ ಎಂದು ಅವಳ ತಲೆಯನ್ನು ನೇವರಿಸಿದ್ರೆ ಚಂದು ವಿಕಾಸ್ ಮುಖ ನೋಡಿದ್ರೆ ವಿಕಾಸ್ ಏನೇ ಹುಡುಗಿ ಎಂದ ಹುಬ್ಬಾರಿಸಿ. ಚಂದು I hate you ಎಂದು ನಗುತ್ತಾ ವಿಕಾಸ್ ಮೂಗು ಕಚ್ಚಿ ಮಲಗಿದ ಹುಡುಗಿ ನೋಡಿ ಅವನಿಗೂ ನಗು. ಏನು ಎಂಥ ಲವ್ ನಿಂದು ಕುಳ್ಳಿ, ಎಲ್ಲರೂ I love you ಅಂದರೆ ನೀನು ಮಾತ್ರ ಉಲ್ಟಾ ಎಂದು, ನಾನು ಮಾತ್ರ ಸೀದಾ ಹೇಳ್ತೀನಿ ಎಂದು I love you lot ಕಣೆ, ನನ್ನ ಕಾಡಿಸಿ ಪ್ರೀತಿ ಮಾಡೋ ಚೋಟ್ ಮೆಣಸಿನ್ಕಾಯಿ ಎಂದು ಚಂದುನ ಗಟ್ಟಿಯಾಗಿ ತಬ್ಬಿದ. ತಾನೇ ಚಂದು ಕೊರಳಿಗೆ ಮುತ್ತನಿಟ್ಟು ತಾನೇ ಮುಂದುವರೆದ. ಚಂದು ಕೂಡ ತನ್ನವನ ಪ್ರೀತಿ ಮುತ್ತಿನ ಅಲೆಯಲ್ಲಿ ತೇಲಿ ತನ್ನವನಿಗೆ ತನ್ನನ್ನೇ ಸ್ವಂತ ಮಾಡಿದ್ಲು. ಅವಳ ಪ್ರತಿ ಕಂಪನಕ್ಕೂ ವಿಕಾಸ್ ಇನ್ನೂ ಮುದ್ದು ಜಾಸ್ತಿ ಮಾಡಿದ್ದ. ತಾನೇ ಕೊಡಿಸಿದ್ದ ಸೀರೆ ಮರೆಯಲ್ಲಿ ಮರೆಯಾಗಿದ್ದ ತನ್ನವಳ ಸೌಂದರ್ಯ ಎಂದು ವಿಕಾಸ್ಗೆ ತನ್ನಲ್ಲಿದ್ದ ಕಾಮನೆಗಳನ್ನು ಬಡಿದೆಬ್ಬಿಸಿತು. ಇಂದು ಇಬ್ಬರ ಪ್ರೀತಿಯ ಮಿಲನ ಮಹೋತ್ಸವಕ್ಕೆ ಆ ತಂಪು ತಂಗಾಳಿ ಕೂಡ ಮಲ್ಲಿಗೆಯ ಪರಿಮಳವನ್ನು ಒತ್ತು ತಂದಿತು. ವಿಕಾಸ್ ಚಂದುವನ್ನ ಮುದ್ದಿಸಿದಷ್ಟು ಮತ್ತೇರಿಸುವಂತಿತ್ತು. ತನ್ನವನ ಪ್ರೀತಿಗೆ ಪ್ರತಿ ಕ್ಷಣಕ್ಕೂ ಸೋತು ಒಂದಾಗಿದ್ದಳು. ಎಷ್ಟೋ ದಿನಕ್ಕೆ ಹಿಳೆಗೆ ಬಿದ್ದ ಮಳಿಹನಿಯಂತೆ ತಮ್ಮ ಇಷ್ಟು ದಿನದ ಪ್ರೀತಿಗೆ ಕಾಯುವಿಕೆಗೆ ಇಂದು ಒಂದು ಅರ್ಥ ಸಿಕ್ಕಿತ್ತು.
ತಮ್ಮಿಬ್ಬರ ಮಧ್ಯೆ ಇದ್ದ ದೂರ ಸರಿಸಿ ಇಂದು ತಮ್ಮಿಬ್ಬರ ಒಪ್ಪಿಗೆ ಆಸೆಯಂತೆ ತಮ್ಮ ಸುಖ ಜೀವನಕ್ಕೆ ಕಾಲಿಟ್ಟಿದ್ದರು. ಹಿಂದೆ ಎಲ್ಲಿ ತಮ್ಮ ಜೀವನ ಶುರುವಲ್ಲೇ ನಿಂತಿತೋ ಇಂದು ಅಲ್ಲೇ ತಮ್ಮ ಜೀವನವನ್ನು ಶುರು ಮಾಡಿದ್ರು. ಗೊಂಬೆ ಅಂತ ಹುಡುಗಿಯನ್ನ ತುಂಬ ನಾಜೂಕಾಗೆ ಒಲಿಸಿಕೊಂಡಿದ್ದ ಹುಡುಗ ಚಂದು ಬೆಳಗಿನ ಜಾವ ತುಂಬ ಆಯಾಸದಲ್ಲೇ ಕಣ್ಣು ಮುಚ್ಚಿದ್ಲು. ವಿಕಾಸ್ಗೆ ಮಾತ್ರ ನಿದ್ದೆ ಮಾಯವಾಗಿತ್ತು. ಇಂದು ನನ್ನ ಜೀವನದ ಅತಿ ಮುಖ್ಯ ದಿನ ಎಂದು ತನ್ನ ತೋಳಲ್ಲಿ ಮಲಗಿರುವ ಚಂದನ್ನು ನೋಡಿ, ನೀನಿಲ್ಲದೆ ನಾನಿಲ್ಲ ಕಣೆ ಹುಡುಗಿ, ಎಷ್ಟು ಕಾಯಿಸ್ಬಿಟ್ಟೆ, ಆದರೂ ಕಾಯೋದ್ರಲ್ಲೂ ಸುಖ ಇರುತ್ತೆ ಅಂತ ತೋರಿಸಿದವಳು ನೀನೇ ಕಣೆ. ನನ್ನ ಜೀವನದಲ್ಲಿ ನೀನು ಹೇಗೆ ಬಂದೆ, ಹೇಗೆ ಒಬ್ಬರಲ್ಲಿ ಒಬ್ಬರು ಬೆರೆತು ಅಂತಾನೆ ಗೊತ್ತಾಗಲಿಲ್ಲ ಕಣೆ ಹುಡುಗಿ ಎಂದು ಮೂಗಿಗೆ ತನ್ನ ಮೂಗು ತಾಗಿಸಿ, ಈ ಮೂಗುತಿ ತುಂಬ ಚೆನ್ನಾಗಿ ಕಾಣುತ್ತೆ ನಿನಗೆ ಎಂದು ನಿಧಾನಕ್ಕೆ ಮುತ್ತನೇಟ. ಚಂದು ಕೈ ತೆಗೆದು ತನ್ನ ಕೆನ್ನೆ ಕೆಳಗಿಳಿಸಿ, ನಿನ್ನ ಮೃದು ಕೈ ಮುಟ್ಟೋಕ್ಕೂ ಭಯ ಆಗುತ್ತೆ ಕಣೆ ಎಂದು ಅವಳ ಕೈ ಮೇಲೆ ತನ್ನ ಕೈ ಇಟ್ಟು, ಈ ವಿಕಾಸಿನ ಮುಂದೆ ನಿನಗೆ ಸ್ವಂತ ಕಣೆ, ಇನ್ನು ಒಂದೊಂದು ಕ್ಷಣ ನಿನ್ನಿಂದ ದೂರ ಇರೋಕ್ಕೆ ಕಷ್ಟ, ಬಿಟ್ಟಿರೋಕ್ಕಾಗಲ್ಲ ಕಣೆ ಹುಡುಗಿ, ಸಾರಿ ಕಣೆ, ನೀನು ಹೇಳಿದಂತೆ ಸ್ವಲ್ಪ ಒರಟಾನೆ, ಆದರೆ ವಿಲನ್ ಅಲ್ಲ ಹೀರೋ ಎಂದು ಚಂದು ತುಟಿ ಮೇಲೆ ಫಾರ್ the first time ನಿನಗೆ ಕಚ್ಚಿದ್ದೀನಿ ಸಾರಿ ಎಂದು ಆ ಗಾಯದ ಮೇಲೆ ನವಿರಾಗಿ ಮುತ್ತನಿಟ್ಟು, ಇನ್ನು ಮುಂದೆ ಈ ವಿಕಾಸ್ ಮುತ್ತಿನ ಅಕೌಂಟು ತುಂಬ ಜಾಸ್ತಿ ಆಗುತ್ತೆ, ಬಟ್ ನಿಂದು ಮಾತ್ರ ಇನ್ನೂ ಒಂದು ಓಪನ್ ಆಗಿಲ್ವಲ್ಲ ಹುಡುಗಿ, ಆದರೂ ಪರವಾಗಿಲ್ಲ, ಒಪ್ಪಿಗೆ ಮುದ್ರೆನೇ ಹೊತ್ತಿದ್ಯಾ ಅಂದಮೇಲೆ ಕೊಟ್ಟೆ ಕೊಡ್ತೀಯ ಅಲ್ವಾ ಎಂದು ತಾನೇ ನಕ್ಕ. ಮಾರ್ನಿಂಗ್ ತನ್ನ ಫೋನ್ ರಿಂಗ್ ಆಗಿದ್ದನ್ನು ನೋಡಿ ಸೈಲೆಂಟ್ ಮಾಡಿ ಟೈಮ್ ನೋಡಿದ್ರೆ ಆಗಲೇ 8 ಗಂಟೆ. ಚಂದು ಮಾತ್ರ ಇನ್ನೂ ನಿದ್ದೆ ಮಾಡ್ತಿದ್ರೆ ತನ್ನ PAಗೆ ಮೆಸೇಜ್ ಮಾಡಿ ಫ್ಲೈಟ್ ಟಿಕೆಟ್ ಇವತ್ತು ಕ್ಯಾನ್ಸಲ್ ಮಾಡಿ ನಾಳೆಗೆ ಬುಕ್ ಮಾಡಿ ಎಂದು ಕಳಿಸಿದ. ವಿಕಾಸ್ ಮಾತ್ರ ಚಂದುನ ನೋಡಿದಷ್ಟು ಮುತ್ತು ಉಕ್ಕಿ ಬರ್ತಿತ್ತು. ಮತ್ತೆ ನಿದ್ರೆಗೆ ಭಂಗ ಆಗುತ್ತೆ ಅಂತ ಇಯರ್ಫೋನ್ ತಗೊಂಡು ತನ್ನ ತೋಳ ಮೇಲೆ ಮಲಗಿರುವ ಹುಡುಗಿ ನೋಡಿ ಸಾಂಗ್ ಹೇಳುತ್ತಾ ಹಾಗೆ ಕಣ್ಣು ಮುಚ್ಚಿದ ಹುಡುಗನಿಗೆ, ಇರಲಾರೆ ಚೆಲುವೆ ಎಂದಿಗೂ ನಾ ನಿನ್ನ ಹಗಲಿ ಕುಣಿದಾಡು ಬಾರೆ ನನ್ನಲ್ಲಿ ಒಲವನ್ನು ಚಲ್ಲಿ ಜೀವದಾಣೆ ಜನ್ಮದಾಣೆ ನನ್ನ ಪ್ರೀತಿ ನಿನಗೆ ತಾನೆ ಎನ್ನುವ ಸಾಂಗ್ ಕೇಳುತ್ತಾ ಚಂದು ನೋಡ್ತಾನೆ. ಚಂದು ಮಾತ್ರ ನಿದ್ದೆ ಮಾಡಿದ್ರೆ ಕೀಟಲೆ ಮಾಡುವ ರೀತಿ ನೋಡಿ ಚಂದು ಬ್ಲಾಂಕೆಟ್ ಒಳಗೆ ಸರಿದ ಅವನು ಹಾಕಿದ್ದ ಇಯರ್ಫೋನ್ ಕಿತ್ತು ಲೈಟಾಗಿ ಸಾಂಗ್ ಪ್ಲೇ ಆಗ್ತಿತ್ತು. ಚಂದು ನಿದ್ದೆ ಕಣ್ಣಲ್ಲಿ ಮುತ್ತಾಗಿ ಮುಗುಳ್ನಕ್ಳು. ಗುಡ್ ಮಾರ್ನಿಂಗ್ ಮುದ್ದು ಹುಡುಗಿ ಎಂದು ಮುತ್ತು ಮಾಡಿದ. ಚಂದು ನಿಧಾನಕ್ಕೆ ಕಣ್ಬಿಟ್ಟು ಸರಿಯಾಗಿ ನೋಡಿ, ಅಯ್ಯೋ ತುಂಬ ಬೆಳಕಾಗಿದೆ, ಎಷ್ಟು ಟೈಮ್ ಎಂದಳು. ವಿಕಾಸ್ ನಗುತ್ತಾ 8 ಗಂಟೆ ಎಂದ.
ಚಂದು, ಅಯ್ಯೋ ನಾವು ಇಷ್ಟೊತ್ತಿಗೆ ಫ್ಲೈಟ್ನಲ್ಲಿ ಇರಬೇಕಿತ್ತು ಅಲ್ವಾ ಎಂದಳು. ವಿಕಾಸ್ ನಗುತ್ತಾ, ಹ್ಞೂ ಇಲ್ಲೇ ಹತ್ತಿದ್ವಲ್ಲ ಪ್ರೀತಿಯ ಫ್ಲೈಟ್, ಅದಕ್ಕೆ ಅಲ್ಲಿ ಕ್ಯಾನ್ಸಲ್ ಆಯಿತು ಎಂದ ತುಂಟನಂತೆ. ವಿಕಾಸ್ ಮಾತು ಕೇಳಿದ ಚಂದು ನಾಚಿಕೆಲೆ, ನೀವು ದೂರ ಇರಿ, ನಾನು ವಾಶ್ರೂಮ್ಗೆ ಹೋಗಬೇಕು ಎಂದಳು. ಅಲ್ವೇ ಏನೇ ನೀನು ಇವಾಗ ಈಗಂತಿದ್ಯಾ, ಸರಿ ಇಲ್ಲ ಎಂದು ಚಂದು ಕೊರಳಿಗೆ ಮುತ್ತನಿಟ್ರೆ ಚಂದು ನಾಚಿಕೆಯಲ್ಲೇ, ಬಿಟ್ರಿ ಇಷ್ಟೊತ್ತಿಗೆ ಎದ್ದೇಳಬೇಕು, ಅಮ್ಮ ಇರ್ತಾರೆ, ಏನು ಅಂದ್ಕೊಳ್ಳಲ್ಲ ಎಂದಳು. ವಿಕಾಸ್ ಮಾತ್ರ ತನ್ನವಳ ಗುಂಗಿನಿಂದ ಹೊರಗೆ ಬರದೆ, ನೋ ಇನ್ನೂ ಸ್ವಲ್ಪ ಟೈಮ್ ಹೀಗೆ ಇರೆ ಪ್ಲೀಸ್ ಎಂದು ಅವಳ ಮುತ್ತಿಸಿದಷ್ಟು ಚಂದು ಅವನಿಗೆ ಬೆಂಕಿಗೆ ಕರಗಿದ ಕರ್ಪೂರದಂತೆ ಕರಗಿ ತನ್ನವನಲ್ಲಿ ಒಂದಾಗಿಸಿದಳು. ಅವರಿಬ್ಬರ ಸರಸಕ್ಕೆ ಸರಿಯಾಗಿ ಹಾಡುಗಳನ್ನು FMನಲ್ಲಿ ಹಾಕಿದ್ರು. ವಿಕಾಸ್ ಪ್ರೀತಿ ಹೊಳೆಯನ್ನೇ ಹರಿಸಿದ್ದ ತನ್ನವಳಿಗಾಗಿ. ಚಂದು ಬೆವರ ಹನಿಯನ್ನು ನೋಡಿ ನಗುತ್ತಾ ತನ್ನವಳಿಗೆ thanks ಕಣೆ ಹುಡುಗಿ ಎಂದು ಮುತ್ತನಿಟ್ಟ ಚಂದು ಅವನದಿಯ ಮೇಲೆ ಮಲಗಿ, ಇವತ್ತು ಇಲ್ಲೇ ಇರ್ತೀವ ಎಂದಳು. ವಿಕಾಸ್ ಅವಳ ತಲೆ ಸವರುತ್ತಾ, ನಿನಗೆ ಮತ್ತೆ ಜರ್ನಿ ಮಾಡಿದ್ರೆ ಸುಸ್ತಾಗುತ್ತೆ ಅಲ್ವಾ, ಸೊ ಇವತ್ತು ರೆಸ್ಟ್ ಮಾಡೋಣ, ನಾಳೆ ಹೋಗೋಣ ಎಂದು ಚಂದು ಗಲ್ಲ ಹಿಡಿದು ಹೋಗೋಣವಾ ಇಲ್ಲ ಇಲ್ಲೇ 2 ದಿನ ಇರೋಣ ಎಂದ. ಚಂದುಗೆ ತನ್ನವನ ಒಳ್ಳೆ ಗುಣ ನೋಡಿ, ನನಗೋಸ್ಕರ ಕ್ಯಾನ್ಸಲ್ ಮಾಡಿಸಿದ್ರಾ ಎಂದಳು. ವಿಕಾಸ್ ಹ್ಞೂ ಎಂದ ನಗುತ್ತಾ. ಚಂದು ಅವನನ್ನೇ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿ, ನನಗಿಂತ ಹೆಚ್ಚು ಪ್ರೀತಿ ಮಾಡೋರು ನೀವೇ ರೀ ಎಂದು thanks ಕಣಿ, ಇಷ್ಟು ಪ್ರೀತಿ ಮಾಡುವ ಹುಡುಗನನ್ನು ಕೊಟ್ಟಿದ್ದಕ್ಕೆ ಎಂದು ಮನದಲ್ಲೇ ನೋಡಿದು ಕಣ್ಣು ತುಂಬಿತು. ವಿಕಾಸ್ ಅವಳ ನೋಡಿ, ಯಾಕೆ ಏನಾಯಿತು, ಏನಾದರೂ ಹೊಟ್ಟೆ ನೋವ್ತಿದ್ಯಾ ಎಂದ ತುಸು ಮಂಗಾಗಿ. ಚಂದು ವಿಕಾಸ್ ಕಾಳಜಿ ನೋಡ್ತಾ ಸುಮ್ಮನೆ ಇದ್ದಳು. ವಿಕಾಸ್ ಮಾತ್ರ, ಮಾತಾಡು, ಏನಾಗ್ತಿದೆ, ಸುಮ್ಮನೆ ಮೌನವಾಗಿ ನೋವು ತಿನ್ನೋದು ಬೇಡ, ಹಾಸ್ಪಿಟಲ್ಗೆ ಹೋಗೋಣವಾ ಎಂದ. ಚಂದು ಮತ್ತೆ ಕಣ್ಣು ತುಂಬಿ ವಿಕಾಸ್ ಕೆನ್ನೆಗೆ ತುಟಿ ಒತ್ತಿ, I hate you lot ಎಂದಳು. ವಿಕಾಸ್ ಅವಳನ್ನೇ ನೋಡಿ, ಉಲ್ಟಾ ಹೇಳ್ತಿದ್ಯಾ ಕಣೆ ಕುಳ್ಳಿ, ಫಸ್ಟ್ ಕಿಸ್ ಕಣೆ ಹುಡುಗಿ, ಇನ್ನೊಂದು ಕೊಡೆ ಪ್ಲೀಸ್ ಎಂದ. ಚಂದು ಅವನ ಬೇಡಿಕೆ ನೋಡಿ ಅವನ ಮಗುವನ್ನು ಬೊಗಸೆಯಲ್ಲಿಡಿದು ಮಗುವೆಲ್ಲ ಮುತ್ತನಿಟ್ಟು ಕೊನೆಯದಾಗಿ ತನ್ನವನ ತುಟಿಗೆ ತನ್ನ ತುಟಿ ಸೇರಿಸಿದಳು. ವಿಕಾಸ್ ಅವಳ ಹೊಸ ಬದಲಾವಣೆ ತಲೆಕೆಡಿಸಿತು. ಚಂದು, ನೀನೇನಾ ಇಷ್ಟೊಂದು ಮುತ್ತು ಕೊಟ್ಟಿದ್ದು ಎಂದು ಮನ ಬಿಚ್ಚಿ ನಕ್ಕು, I am so happy ಕಣೆ ಹುಡುಗಿ ಎಂದ ಎಮೋಷ್ನಲ್ ಆಗಿ. ಚಂದು ಅವನ ಬಾಯ ಮೇಲೆ ತನ್ನ ಬೆರಳಿಟ್ಟು ಶ್ ಎಂದಳು. ಎಂದಿನಂತೆ ಕತೆ ಮುಂದುವರಿಯೋದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.